ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ಬಿಜಾಪುರದ ರೆಸಿಪಿ ಏನಪ್ಪ ಅಂತಂದರೆ ನೋಡ್ರಿ, ಹೆಸರು ಕಾಳು ಹಾಕಿ ಸಬ್ಬಸ್ಗಿ ಪಲ್ಯನ ನಾನು ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕನ್ನಿಸ್ತು. ಸೊ ಇವತ್ತಿನ ವಿಡಿಯೋ ಸಬ್ಬಸ್ಗಿ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಅಂತ. ಸೊ ಕಟಕ್ ರೊಟ್ಟಿ ಇರಲಿ, ಬಿಸಿ ರೊಟ್ಟಿ ಇರಲಿ, ಎಲ್ಲದಕ್ಕೂ ಬೆಸ್ಟ್ ಅಂದರೆ ಬೆಸ್ಟ್ ಕಾಂಬಿನೇಷನ್ ರೀ ಇದು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಿಜಾಪುರದ ಯಾವುದೇ ರೆಸಿಪಿ ನೋಡೋಕೆ ಇಷ್ಟಪಡ್ತಿದ್ರು ನನಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ, ಸೊ ಫಸ್ಟಿಗೆ ನೋಡ್ರಿ, ಇಲ್ಲಿ ಫ್ರೆಶ್ ಆಗಿರುವಂತಹ ಜವಾರಿ ಸಬ್ಬಸ್ಗಿ ಪಲ್ಯನ ನಾನು ಕ್ಲೀನಾಗಿ ಬಿಡಿಸಿ ಇಟ್ಕೊಂಡೀನಿ. ಸೊ ಇದನ್ನು ನೀವು ಒಂದೊಂದಾಗಿ ಬಿಡಿಸಿಟ್ಕೊಂಡ್ರೆ ಚಲೋ, ಯಾಕಂದ್ರೆ ನಡ್ಬರ್ಕ್ ಸಮ್ ಟೈಮ್ ಹುಳ ಇರೋ ಚಾನ್ಸಸ್ ಇರ್ತೈತಿ, ಅಥವಾ ಮಣ್ಣು ಇರ್ತೈತಿ, ಅಥವಾ ಬೇರೆ ಯಾವುದಾದ್ರೂ ಒಂದು ತಪ್ಪಲ ಇರ್ಬೋದು. ಸೊ ನೀವು ನೀಟಾಗಿ ಅದನ್ನು ಬಿಡಿಸಿಟ್ಕೊಂಡು ಈ ರೀತಿ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಸಣ್ಣ ಸಣ್ಣ ಸಣ್ಣದಾಗಿ ನೀವು ಇದನ್ನು ಕಟ್ ಮಾಡಿ ಇಟ್ಕೋಬೇಕು. ಸೊ ಎಷ್ಟು ಸಣ್ಣದಾಗಿ ನೀವು ಈ ಪಲ್ಯನ ಕಟ್ ಮಾಡ್ತೀರಿ ಅಷ್ಟು ಪಲ್ಯ ಚಂದ ಬರ್ತೈತಿ, ಅದರದ್ದು ರುಚಿ ಹೆಚ್ಚಾಗ್ತೈತೆ ಅಂತಲೇ ಹೇಳ್ಬೋದು. ಸೊ ನೋಡ್ರಿ, ನಾನು ಅಷ್ಟು ಸಬ್ಬಸ್ಗಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಕಟ್ ಮಾಡಿ ಆದಮೇಲೆ ಇದನ್ನು ನೀಟಾಗಿ ಒಂದು 2ರಿಂದ 3 ಸತಿ ನೀವು ಚೆಂದಾಗಿ ತೊಳ್ಕೊಬೇಕು. ಸೊ ಏನೋ ಸ್ವಲ್ಪ ಮಣ್ಣ ಗಿಣ್ಣ ಇದ್ರೂ ಇದು ಕ್ಲೀನಾಗಿ ವಾಶ್ ಆದಮೇಲೆ. ಸೊ ನೋಡಿರಿ, ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ, ಭಾಳಷ್ಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿನಿ, ಆಮೇಲೆ ಉಳ್ಳಾಗಡ್ಡಿ ತೊಗೊಂಡಿನಿ, ಆಮೇಲೆ ಸಬ್ಬಸ್ಗಿ ತೊಗೊಂಡಿನಿ, ಆಮೇಲೆ ಒಂದು ಬಟ್ಟಲ್ದಷ್ಟು ಹೆಸರು ಕಾಳನ್ನು ನಾನು ಈ ರೀತಿ ಕುದಿಸಿ ಇಟ್ಕೊಂಡಿನಿ. ಸೊ ಭಾಳ ಹಣ್ಣನ್ನು ಕುದ್ಸಕ್ಕೆ ಹೋಗ್ಬೇಡ್ರಿ. ಸೊ ನಾರ್ಮಲಾಗಿ ಒಂದು ಸ್ವಲ್ಪ ಉದುರು ಉದುರಾಗಿನೂ ಕುದಿಸ್ಕೊಂಡ್ರೆ ಈ ಪಲ್ಯ ಟೇಸ್ಟ್ ಬರ್ತೈತಿ. ಸೊ ನೋಡ್ರಿ, ಒಂದು ಬೋಗಣಿ ಒಳಗೆ ಎಣ್ಣೆ ಹಾಕಿನಿ, ಅದ್ರೊಳಗೆ ಸಾಸ್ವೆ ಹಾಕಿನಿ, ಆಮೇಲೆ ಜಜ್ಜಿಟ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಉಳ್ಳಾಗಡ್ಡಿ ಹಾಕಿ ಇದನ್ನು ಚಂದಾಗೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ. ಭಾಳ ಸರಳ ಐತಿ, ಆಮೇಲೆ ಜಲ್ದಿ ಆಗ್ತೈತಿ ರೀ ಇದು ಪಲ್ಯ. ಸೊ ನೋಡಿರಿ, ಒಂದು ಸ್ವಲ್ಪ ಅರಿಶಿನಾನು ಹಾಕ್ಕೊಂಡಿನಿ. ಇದೆಲ್ಲ ಚೆಂದಾಗೆ ಫ್ರೈ ಆಗಬೇಕು ಒಂದು ಸತಿ. ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನಾವೇನು ಸ್ವಲ್ಪ ಭಾಳ ಹಣ್ಣೆಲ್ಲ ನಾರ್ಮಲಾಗಿ ಕುದಿಸ್ಕೊಂಡಿರುವಂತಹ ಹೆಸರು ಕಾಳನ್ನು ಉದುರಾಗಬೇಕ್ರಿ, ಅಂದರೆ ಟೇಸ್ಟ್ ಆಗ್ತೈತೆ ಅಂತ ಹೇಳಿದ್ದೆಲ್ಲ. ಸೊ ಈ ರೀತಿ ನಾನು ಒಂದು 2ರಿಂದ 3 ಸೀಟಿ ಕೂಗಿಸ್ಕೊಂಡು ಹೆಸರು ಕಾಳನ್ನು ಕುದಿಸಿಟ್ಕೊಂಡಿದ್ದೆ. ಇದ್ರೊಳಗೆಲ್ಲ ಚೆಂದಾಗೆ ನಾವು ಇದನ್ನು ಮಿಕ್ಸಪ್ ಮಾಡಬೇಕು. ಇಷ್ಟು ಮಿಕ್ಸಪ್ ಮಾಡಾದಮೇಲೆ ಏನು ನಾವು ಸಬ್ಬಸ್ಗಿನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಅಷ್ಟು ಸಬ್ಬಸ್ಗಿ ಹಾಕಿ ಬಹಳ ಹೊತ್ತು ಬೇಡ, ಒಂದು 2 ನಿಮಿಷ ನೀವು ಇದನ್ನು ತಾಳಸ್ಕೋಬೇಕಾಗ್ತೈತಿ. ಭಾಳ ನೀರು ಹಾಕಿ ಗದ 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 ನೀವು ಇದನ್ನು ಈ ಪಲ್ಯ ಕುದಿಸಿದ್ರಂದ್ರೆ ಅದರದ್ದು ರುಚಿ ಮತ್ತು ಅದರೊಳಗಿನ ಆರೋಗ್ಯದ ಅಂಶ ಎಲ್ಲ ಹೋಗ್ತೈತೆ ಅಂತ ಹೇಳ್ತಾ, ಸೊ ಬರೀ ಸ್ವಲ್ಪನ ಒಂದು 2 ನಿಮಿಷ ನೀವು ಇದನ್ನು ತಾಳಿಸ್ಬಿಟ್ರಂದ್ರೆ ನಮ್ಮದು ಬಿಸಿ ಬಿಸಿಯಾದ ಹೆಸರು ಕಾಳು ಪಲ್ಯ ಭಾಳ ಟೇಸ್ಟಿ ಆಗ್ತೈತಿ. ನೀವು ಇದನ್ನು ಬಿಸಿ ಬಿಸಿಯಾಗಿನೂ ತಿನ್ಬೋದು, ಅಥವಾ ಆರಿದ ಮೇಲೂ ಇದ್ರದ್ದು ರುಚಿ ಹೆಚ್ಚಾಗ್ತೈತಿ. ಸೊ ನಾನು ಇದನ್ನು ಈ ಥರ ಇವತ್ತೇನು ಮಾಡಿದ್ದೆ ಅಂದ್ರೆ ಒಂದು ಕಟ್ಟಕ್ಕೆ ರೊಟ್ಟಿ ಮಾಡಿ ಇಟ್ಕೊಂಡಿದ್ದೆ. ನೀವು ಬಿಸಿ ರೊಟ್ಟಿನೂ ಇದನ್ನು ಬಿಸಿ ರೊಟ್ಟಿ ಜೊತೆನೂ ಈ ಪಲ್ಯ ಟೇಸ್ಟ್ ಮಾಡ್ಬೋದು. ಕಟಕ್ ರೊಟ್ಟಿ ಜೊತೆ ಹೆಸರು ಕಾಳು ಪಲ್ಯ ಸಬ್ಬಸ್ಗಿ ಹಾಕಿ ಮಾಡಿದ್ದು ಇಷ್ಟು ರುಚಿ ಆಗ್ತೈತಲ್ರಿ. ಸೊ ನೀವು ನಿಮ್ಮ ಮನೆ ಒಳಗೆ ಇದನ್ನು ಮಾಡಿ ನೋಡಿರಿ, ಅಥವಾ ನೀವು ಯಾವ ರೀತಿ ಮಾಡ್ತೀರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವತ್ತಿನ ನಮ್ಮ ಊಟ ಅಥವಾ ನಮ್ಮ ರೆಸಿಪಿ ಹೆಸರು ಕಾಳು ಹಾಕಿ ಮಾಡಿರುವಂತಹ ಸಬ್ಬಸ್ಗಿ ಪಲ್ಯ ರೊಟ್ಟಿ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.